ಆಕಾಶವಾಣಿ
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಎಂಎನ್ ಸುಂದರ್ರಾಜ್.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣಗಳು ಈ ಮಾಲಿಕೆಯಲ್ಲಿ ನಾವು ನಿಮಗೆ ಹತ್ತು ಹಲವು ಪ್ರದೇಶಗಳನ್ನು ಪರಿಚಯ ಮಾಡ್ತಾನೆ ಬಂದಿದ್ದೀವಿ. ಕೋಟೆ ಕೊತ್ತಲಗಳನ್ನು ಪರಿಚಯ ಮಾಡಿದ್ದೀವಿ, ಜಲಪಾತಗಳನ್ನು ಪರಿಚಯ ಮಾಡಿದ್ದೀವಿ, ಸುಂದರ ಸ್ಥಳಗಳನ್ನು ಪರಿಚಯ ಮಾಡಿದ್ದೀವಿ, ಪಕ್ಷಿಧಾಮಗಳನ್ನು ಪರಿಚಯ ಮಾಡಿದ್ದೀವಿ. ಹಾಗೆಯೇ ಭಾಳಷ್ಟು ಶ್ರೋತೃಗಳು ನಮ್ಮ ಜಿಲ್ಲೆಯಲ್ಲಿ ಹತ್ತು ಹಲವು ದೇವಾಲಯಗಳು ಕೂಡ ಇವೆ, ಅವುಗಳ ಪರಿಚಯವನ್ನು ಮಾಡಿಕೊಡಿ ಅಂತ ಕೇಳಿದ್ರಿಂದ ಇಂದಿನಿಂದ ಕೆಲವು ದೇವಾಲಯಗಳ ಪರಿಚಯವನ್ನು ಮಾಡಿಕೊಡೋ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಿದ್ದೀವಿ. ಪ್ರವಾಸಿಗರ ಸ್ವರ್ಗವಾಗಿರತಕ್ಕಂತಹ ಈ ಒಂದು ಶಿವಮೊಗ್ಗ ಜಿಲ್ಲೆ ಪ್ರವಾಸಿಗರನ್ನು ಕೈಬೀಸಿ ಕರೀತಾ ಇರುತ್ತೆ. ಕೇವಲ ಒಂದು ದಿನದಲ್ಲಿ ಶಿವಮೊಗ್ಗದಿಂದ ಹೋಗಿ ಬರತಕ್ಕಂತಹ ಪ್ರದೇಶಗಳಿವೆ. ದಾರಿಯಲ್ಲಿ ಸಿಗುವಂತಹ ಹತ್ತು ಹಲವು ಪ್ರದೇಶಗಳು ಒಂದು ಪ್ರದೇಶಕ್ಕೆ ಹೋದರೆ ನೋಡ್ಕೊಂಡು ಬರೋದಕ್ಕೂ ಕೂಡ ಅತ್ಯುತ್ತಮವಾದಂತಹ ಅವಕಾಶ ಇದೆ. ಮಳೆಗಾಲಗಳು ಬಂತು ಅಂತಂದರೆ, ಮಳೆಗಾಲ ಬಂತೆಂದರೆ ಇಲ್ಲಿ ಜಲಪಾತಗಳ ಸುಗ್ಗಿ, ನೋಡಿದಡೆಯಲ್ಲೆಲ್ಲ ಜಲಪಾತಗಳನ್ನು ನೋಡೋದಕ್ಕೆ ಸಾಧ್ಯವಾಗುತ್ತೆ. ನದಿ ಕೆರೆ ತೊರೆಗಳೆಲ್ಲ ತುಂಬಿ ತುಳುಕಾಡುವುದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಸಾಗರದಿಂದ ನದಿಯನ್ನು ದಾಟಿ ಹೋಗುವಂತಹ ಒಂದು ದೇವಾಲಯದ ವಿಶೇಷ ಸ್ಥಳದ ಪರಿಚಯ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಈಗಾಗಲೇ ನಿಮಗೆ ಅದು ಅರ್ಥ ಆಗಿದೆ ಅಂತ ಅಂದ್ಕೋತೀನಿ.
ಎದ್ದು ಬಾ, ಎದ್ದು ಬಾ, ಎದ್ದು ಬಾ, ಶ್ರೀ ಚೌಡೇಶ್ವರಿ ಉದ್ಧರಿಸಲು ನಮ್ಮ ಧರೆಗೆ ದೇವಿ, ಉದ್ಧರಿಸಲು ನೀನು ಧರೆಗೆ ಸಿಗಂದೂರೇಶ್ವರಿ.
ನಾವಿಂದು ನಿಮಗೆ ಮಾಹಿತಿಯನ್ನು ನೀಡ್ತಾ ಇರತಕ್ಕಂತಹ ದೇವಾಲಯ ಸಿಗಂದೂರು ಚೌಡೇಶ್ವರಿ. ಇದನ್ನು ಪರಿಚಯ ಮಾಡಿಕೊಡ್ತಾ ಇದ್ದಾರೆ ಎಂ ಎನ್ ಸುಂದರ್ರಾಜ್ ಅವರು.
ಪ್ರಸಿದ್ಧವಾಗಿರ್ತಕ್ಕಂತಹ ಮತ್ತು ವಿಶಿಷ್ಟವಾಗಿರ್ತಕ್ಕಂಥ ಅನುಭವ ನೀಡ್ತಕ್ಕಂತಹ ಒಂದು ಸ್ಥಳ ಅಂತಂದರೆ ಸಿಗಂದೂರು. ಇದು ಬಹಳ ಜನರಿಗೆ ಪರಿಚಯ ಇದೆ. ಸಿಗಂದೂರಿಗೆ ತುಂಬ ಜನ ಹೋಗ್ತಾರೆ. ಬೇರೆ ಬೇರೆ ಕಡೆಯಿಂದ ದೂರ ದೂರದಿಂದ ಬಂದು ಆ ಸಿಗಂದೂರಿನ ಚೌಡೇಶ್ವರಿಯನ್ನು ದರ್ಶನ ಮಾಡ್ಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಈ ಸಿಗಂದೂರು ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರ್ತಕ್ಕಂಥದ್ದು ಆ ಚೌಡೇಶ್ವರಿ ದೇವಿಯೇ. ಇದು ಶಿವಮೊಗ್ಗದಿಂದ ಸುಮಾರು ನೂರ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಸಾಗರದಿಂದ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ವೈಶಿಷ್ಟ್ಯತೆ ಏನು ಅಂತಂದರೆ, ಶರಾವತಿ ನದಿಯ ಹಿನ್ನೀರಿನ ದಾಟ್ಕೊಂಡು ನಾವು ಈ ಒಂದು ಪ್ರದೇಶಕ್ಕೆ ಹೋಗಬೇಕಾಗತ್ತೆ. ಇಲ್ಲಿ ರಸ್ತೆ ಮೂಲಕವೂ ಇದೆ ಜಾಗ, ಆದರೆ ರಸ್ತೆ ಮೂಲಕ ಹೋದರೆ ತುಂಬ ದೂರ ಆಗುತ್ತದು. ಆದ್ದರಿಂದ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಹೊಳೆ ಬಾಗಿಲಿಗೆ ಬರ್ತಾರೆ. ಅಲ್ಲಿ ಲಾಂಚ್ಗಳನ್ನು ಸರ್ಕಾರದವರು ಅದನ್ನು ಏರ್ಪಾಟು ಮಾಡಿದ್ದಾರೆ. ಆ ಲಾಂಚಿನಲ್ಲಿ ಕುಳಿತು ಆ ಸಿಗಂದೂರಿನ ಚೌಡೇಶ್ವರಿ ದೇವಾಲಯಕ್ಕೆ ಹೋಗ್ತಕ್ಕಂತಹ ಒಂದು ಅದ್ಭುತ ಅನುಭವ ಇದೆಯಲ್ಲ, ಇದು ಬಹಳ ಸೊಗಸಾಗಿರ್ತಕ್ಕಂಥ ಅನುಭವ ಇದು. ಅಲ್ಲಿರ್ತಕ್ಕಂಥ ಪ್ರಕೃತಿಯ ಸ್ನಿಗ್ಧ ಸೌಂದರ್ಯ ಎಲ್ಲ ನೋಡುಗರ ಕಣ್ಣು ಮನ ಸೆಳೆಯುವುದರಲ್ಲಿ ಅದು ಯಶಸ್ವಿಯಾಗುತ್ತದೆ. ಶರಾವತಿ ನದಿಗೆ ಅಣೆಕಟ್ಟು ಕಟ್ಟಿದ್ರಿಂದ ಆ ಹಿನ್ನೀರು ಒಂದು ಹಿನ್ನೀರಿರ್ತಕ್ಕಂಥ ಸ್ಥಳವನ್ನು ಹೊಳೆ ಬಾಗಿಲು ಅಂತ ಕರೀತಾರೆ. ಆ ಹೊಳೆ ಬಾಗಿಲಿನಿಂದನೇ ಈ ಲಾಂಚ್ಗಳು ಹೋಗುತ್ತೆ. ಆ ಅಲ್ಲಿಂದ ಮತ್ತೆ ವಾಪಸ್ ಬಂದು ಹೊಳೆ ಬಾಗಿಲಿಗೆ ಬಂದು ಸೇರುತ್ತದೆ. ಈ ಲಾಂಚ್ನಲ್ಲಿ ನಾವು ಆಚೆಯ ದಡಕ್ಕೆ ಹೋದರೆ ಅಲ್ಲಿ ನಮಗೆ ಸಿಗಂದೂರಿನ ದೇವಾಲಯದ ದರ್ಶನ ಉಂಟಾಗುತ್ತೆ. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಆ ನೀರಿನ ಮೇಲೆ ಹೋಗ್ತಕ್ಕಂಥ ಪ್ರಯಾಣ ಇದೆಯಲ್ಲ, ಅದು ಮರೆಯಲಾಗ್ತಕ್ಕಂತಹ ಒಂದು ಅನುಭವವನ್ನು ನೀಡುತ್ತೆ. ಲಾಂಚಿನ ಜನರ ಜೊತೆಗೆ ಕಾರು, ಬೈಕು, ಬಸ್ಸು ಎಲ್ಲವನ್ನೂ ಸಹ ಆಚೆ ದಡಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಈ ಲಾಂಚ್ ಮಾಡುತ್ತದೆ. ಸಿಗಂದೂರಿಗೆ ಆಗಲೇ ಹೇಳಿದಾಗೆ ರಸ್ತೆ ದಾರಿ ಇರೋದರಿಂದ ಅದು ಭಾಳ ಸುತ್ತಿ ಬಳಸಿ ಇರೋದರಿಂದ ಅಲ್ಲಿ ಹೋಗ್ತಕ್ಕಂಥವ್ರು ಭಾಳ ಕಡಿಮೆ. ಎಲ್ಲರೂ ಹೋಗ್ತಕ್ಕಂಥದ್ದು ಈ ಲಾಂಚ್ ಮೇಲೇ, ಈ ಹಿನ್ನೀರಿನಲ್ಲೇ. ಈಗ ಅಲ್ಲಿ ಒಂದು ದೊಡ್ಡ ಒಂದು ಸೇತುವೆಯನ್ನು ಸಹ ನಿರ್ಮಾಣ ಆಗ್ತಾ ಇದೆ. ಅದು ಸೇತುವೆ ನಿರ್ಮಾಣ ಆದಮೇಲೆ ಅಲ್ಲಿ ಇನ್ನೂ ಸಹ ಹೆಚ್ಚು ಜನರು ಯಾವಾಗ ಬೇಕಾದರೂ ಹೋಗಿ ಬರೋದಕ್ಕೆ ಸಾಧ್ಯವಾಗತ್ತೆ. ಈ ಲಾಂಚ್ನಲ್ಲಿ ಹೋಗ್ತಕ್ಕಂಥ ಒಂದು ವಿಶಿಷ್ಟ ಅನುಭವ ಇದೆಯಲ್ಲ, ಆಗಲೇ ಹೇಳಿದಾಗೆ ಇದು ತಿಳಿನೀರನ್ನು ಸೀಳಿಕೊಂಡು ಹೋಗುವ ಲಾಂಚು ಪ್ರವಾಸಿಗರಿಗೆ ತಂಪನ್ನು ಉಂಟು ಮಾಡ್ತಕ್ಕಂಥದ್ದು. ದೂರದ ಗಡ್ಡೆಯಲ್ಲಿ ಹಸಿರಿನ ದ್ವೀಪ ಕಾಣುತ್ತೆ, ಕಣ್ಣು ಹಾಯಿಸಿದಷ್ಟೂ ಜಲಸಂಪತ್ತು, ನೀರು ಹಕ್ಕಿಗಳ ಹಾರಾಟ, ಮೇಲೆ ಹರಡಿದ ಶುಭ್ರ ನೀಲಾಕಾಶ, ಪಶ್ಚಿಮ ಘಟ್ಟದ ಮೇಲಿಂದ ಬೀಸುವ ತಂಗಾಳಿ, ದೂರದಲ್ಲಿ ಕಣ್ಣಿಗೆ ಗೋಚರಿಸುವ ಹಸಿರು ವನ್ಯ ಸಂಪತ್ತು, ಇವೆಲ್ಲವನ್ನು ಸಹ ನಾವು ನೋಡಿ ನಮ್ಮ ಕಣ್ಣಿಗೆ ಹಬ್ಬವನ್ನುಂಟು ಮಾಡ್ಕೋಬೇಕೇ ಹೊರತಾಗಿ ಅದನ್ನು ವರ್ಣನೆ ಮಾಡಿ ಅದನ್ನು ಆ ಒಂದು ಸೌಂದರ್ಯವನ್ನು ನಾವು ಆಸ್ವಾದನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಅಲ್ಲಿ ಎಷ್ಟು ಬಂದಿರತಕ್ಕಂಥ ಜನ ಎಷ್ಟು ಫೋಟೋ ತೆಗಿತಾರೆ, ಎಷ್ಟು ಛಾಯಾಗ್ರಹಣವನ್ನು ಮಾಡಿದರೂ ಸಹ, ಎಷ್ಟೇ ಫೋಟೋ ತೆಗೆದರೂ ಸಹ ಮನಸ್ಸಿಗೆ ಸಂತೋಷ ಉಂಟು ಮಾಡ್ತಕ್ಕಂಥದ್ದು, ತೃಪ್ತಿ ಆಗದೇ ಇರತಕ್ಕಂಥ ಒಂದು ಪ್ರದೇಶ ಅಂತಂದರೆ ಈ ಒಂದು ಸಿಗಂದೂರು. ಆದ್ದರಿಂದ ಇಲ್ಲಿ ಪ್ರಕೃತಿಯ ಸೌಂದರ್ಯವನ್ನು ಕ್ಯಾಮರಾ ಕಣ್ಣಲ್ಲಿ ತುಂಬಿಕೊಳ್ಳುವ ಪ್ರಕೃತಿ ಪ್ರೇಮಿಗಳು, ಯುವ ಜೋಡಿಗಳು, ಪ್ರಕೃತಿ ಸೌಂದರ್ಯದ ನೋಡಿ ನಲಿದಾಡ್ತಕ್ಕಂತಹ ಮಕ್ಕಳು, ಅವರ ಆನಂದದ ಪರಕಾಷ್ಠೆ ಮುಟ್ಟುವ ಹಿರಿಯರು, ಹೀಗೆ ವಿಚಿತ್ರ ವಿಚಿತ್ರವಾಗಿರ್ತಕ್ಕಂತಹ ಅನುಭವಗಳು ಈ ಹಿನ್ನೀರಿನ ಒಂದು ನೀರಿನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ನಮಗೆ ಗೋಚರವಾಗುತ್ತೆ. ಇಪ್ಪತ್ತು ನಿಮಿಷ ಕಳೆದಿದ್ದೇ ನಮಗೆ ಗೊತ್ತಾಗಲ್ಲ. ಇನ್ನು ಸಿಗಂದೂರಿಗೆ ಹೋದರೆ ನಮಗೆ ಅಲ್ಲೇನು ನೋಡ್ಬೋದು? ಅಲ್ಲಿ ಶಕ್ತಿ ದೇವ ಸಿಗಂದೂರೇಶ್ವರಿ, ಇದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ದೇವತೆ ಇಲ್ಲಿ ನಾವು ಕಾಣ್ಬೋದು. ಕುಳಿತಿರುವ ಭಂಗಿಯಲ್ಲಿ ಈ ಶಕ್ತಿ ದೇವತೆ ಬಂದ ದೇವರಿಗೆ ಹರಸಿ ಕಾಪಾಡ್ತಾಳೆ ಅನ್ನುವ ನಂಬಿಕೆ ಭಕ್ತರದ್ದು. ಅದಕ್ಕೋಸ್ಕರನೇ ಅನೇಕರು ಏನು ಮಾಡ್ತಾರೆ ಅಂದರೆ ತಮ್ಮ ಭೂಮಿ, ಮನೆ, ಆಸ್ತಿಗಳನ್ನು ಸದಾ ಕಾಪಾಡ್ತಾಳೆ ನಮ್ಮ ದೇವಿ ಅಂತಂದು ಅದ್ರ ಮುಂದೆ, ಮನೆ ಮುಂದೆ, ತೋಟದ ಮುಂದೆ, ಜಮೀನಿನ ಮುಂದೆ ಏನು ಹಾಕಿರ್ತಾರೆ, ಒಂದು ಬೋರ್ಡ್ ಹಾಕಿರ್ತಾರೆ, ಈ ಆಸ್ತಿ ಸಿಗಂದೂರೇಶ್ವರಿಯ ದೇವಿಯ ರಕ್ಷಣೆಯಲ್ಲಿದೆ ಅಂತ. ಅಂದರೆ ಹಾಗೆ ಮಾಡಿದರೆ ಯಾರೂ ಕಳ್ಳತನ ಮಾಡಲ್ಲ, ಅಷ್ಟು ಧೈರ್ಯ ಮಾಡಲ್ಲ ಅಂತ ಒಂದು ನಂಬಿಕೆ. ಇಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಮತ್ತು ಸಂಜೆ ಆರರಿಂದ ಎಂಟು ಏಳರವರೆಗೆ ಇಲ್ಲಿ ದರ್ಶನದ ಒಂದು ಸೌಭಾಗ್ಯ ನಮಗೆ ದೊರೆಯುತ್ತೆ. ಆಮೇಲೆ ಹೊಳೆ ಬಾಗಿಲಿನಿಂದ ಇಲ್ಲಿ ಬಂದು ಹೋಗೋದಕ್ಕೆ ಲಾಂಚ್ ವ್ಯವಸ್ಥೆ ಇದೆ. ಮಳೆಗಾಲದಲ್ಲಿ ಮಾತ್ರ ಈ ಲಾಂಚ್ ವ್ಯವಸ್ಥೆಯನ್ನು ನಿಲ್ಲಿಸಿರ್ತಾರೆ, ಯಾಕೆಂದರೆ ನೀರಿನ ಹರಿವು ಜಾಸ್ತಿ ಇರುತ್ತೆ. ಆದ್ದರಿಂದ ಮಳೆಗಾಲದಲ್ಲಿ ಇಲ್ಲಿ ನಾವು ಈ ಭೂಮಾರ್ಗವಾಗೇ ನಾವು ಹೋಗಬೇಕಾಗತ್ತೆ, ರಸ್ತೆ ಮಾರ್ಗವಾಗೇ ಹೋಗಬೇಕಾಗತ್ತೆ. ಈಗ ಅಲ್ಲೊಂದು ಬೃಹತ್ ಸೇತುವೆ ಕಾರ್ಯ ಭರದಿಂದ ಸಾಗ್ತಾ ಇದೆ. ಅದು ಪೂರ್ಣಗೊಂಡ ಮೇಲೆ ನಾವು ಮಳೆಗಾಲದಲ್ಲೂ ಹೋಗ್ಬೋದು, ಬೇಸಿಗೆಯಲ್ಲೂ ಹೋಗ್ಬೋದು, ಯಾವ ಕಾಲದಲ್ಲಿ ಬೇಕಾದರೂ ಸಹ ನಾವು ಅಲ್ಲಿ ಹೋಗಿ ಬರ್ಬೋದು. ಅಂಥ ಒಂದು ವ್ಯವಸ್ಥೆ, ಅಂಥ ಒಂದು ಅನುಭವ ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಹೀಗಾಗಿ ಅನೇಕರು ದೂರ ದೂರ ಊರುಗಳಿಂದ ಬಂದು ಈ ಒಂದು ಸಿಗಂದೂರೇಶ್ವರಿ ದೇವಿಯನ್ನು ದರ್ಶನ ಮಾಡ್ಕೊಂಡು ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದನೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಸ್ಥಳ ಇದು. ಬಹಳ ಜನ ನೋಡಿಲ್ಲ ಇದನ್ನ, ಭಾಳ ಜನ ಆ ಸ್ಥಳಕ್ಕೆ ಹೋಗಿಲ್ಲ ಅಂತ ಆ ಅಲ್ಲಿರ್ತಕ್ಕಂಥವ್ರು ಹೇಳ್ತಾರೆ. ಅದು ಈ ಹೊಳೆ ಬಾಗಿಲಿನ ಹತ್ರನೇ ಇರ್ತಕ್ಕಂಥದ್ದು. ಅದನ್ನು ಅದು ಡ್ಯಾಮ್ನೊಳಗೊಂದು ಡ್ಯಾಮ್ ಇದೆ ಅಂತ. ಇದೆಲ್ಲ ಭಾಳ ಆಶ್ಚರ್ಯ, ಡ್ಯಾಮ್ನೊಳಗೆ ಒಂದು ಡ್ಯಾಮ್ ಇರೋದಕ್ಕೆ ಸಾಧ್ಯನಾ ಅಂತ. ಇದು ನಿಜ ಇದು. ಯಾಕೆಂದರೆ ಹೊಳೆ ಬಾಗಿಲು ಸಮೀಪದಲ್ಲಿ ಒಂದು ಸಣ್ಣ ಡ್ಯಾಮ್ ಇತ್ತು ಹಿಂದೆ ಒಂದು ಕಾಲದಲ್ಲಿ. ಅದಕ್ಕೆ ಮಡೇನೂರು ಡ್ಯಾಮ್ ಅಂತ ಕರೀತಾ ಇದ್ರು. ಅದು ಲಿಂಗನಮಕ್ಕಿ ಅಣೆಕಟ್ಟು ಕಟ್ಟೋದಕ್ಕಿಂತ ಮುಂಚೆ ಈ ಡ್ಯಾಮನ್ನು ನಿರ್ಮಾಣ ಮಾಡಿದರು. ಇದು ಬಹಳ ಸೊಗಸಾಗಿರ್ತಕ್ಕಂಥ ಡ್ಯಾಮ್ ಇದು. ಲಿಂಗನಮಕ್ಕಿ ಅಣೆಕಟ್ಟು ಕಟ್ಟಿದ ಮೇಲೆ ಆ ಹಿನ್ನೀರಿನಲ್ಲಿ ಈ ಡ್ಯಾಮ್ ಮುಳುಗೋಯ್ತು. ಅದಕ್ಕೆ ಇದನ್ನು ಡ್ಯಾಮ್ನೊಳಗೊಂದು ಡ್ಯಾಮ್ ಅಂತ ಕರೀತಾರೆ.
ಇದು ಇದನ್ನು ಹಿರೇಭಾಸ್ಕರ ಡ್ಯಾಮ್ ಅಂತಲೂ ಕರೀತಾ ಇದ್ರು ಹಿಂದಿನ ಕಾಲದಲ್ಲಿ. ಇದು ಸಂಪೂರ್ಣ ಗಾರೆಯಿಂದಲೇ ನಿರ್ಮಾಣವಾದ ಬಲವಾದ ಅಣೆಕಟ್ಟಿದು. ಇದನ್ನು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಕೃಷ್ಣರಾಜ ಒಡೆಯರವರ ಅವಧಿಯಲ್ಲಿ ಪ್ರಾರಂಭ ಆಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪೂರ್ಣಗೊಳ್ತು. ನೂರ ನಲವತ್ತ್ನಾಲ್ಕು ಅಡಿ ಎತ್ತರದ ಇಪ್ಪತ್ತೈದು ಟಿ ಎಮ್ ಸಿ ಸಾಮರ್ಥ್ಯದ ಈ ಜಲಾಶಯ ಆಗಿನ ಕಾಲದಲ್ಲೇ ನೂರ ಇಪ್ಪತ್ತು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪತ್ತಿ ಮಾಡ್ತಾ ಇತ್ತಿದು. ಹೆಚ್ಚಿನ ವಿದ್ಯುತ್ ಉತ್ಪಾದನೆ ಮಾಡೋದಕ್ಕೋಸ್ಕರವಾಗಿ ಲಿಂಗನಮಕ್ಕಿ ಜಲಾಶಯ ನಿರ್ಮಾಣಗೊಂಡ ಮೇಲೆ ಈ ಅಣೆಕಟ್ಟು ಶರಾವತಿ ಹಿನ್ನೀರಿನಲ್ಲಿ ಮುಳುಗೋಯಿತು. ಆದರೆ ನಿರಾಶೆಯನ್ನು ಪಡೋದು ಬೇಕಾಗಿಲ್ಲ. ಈ ಅಣೆಕಟ್ಟಿನ ಸೌಂದರ್ಯವನ್ನು ನೋಡಬೇಕು ಅಂತ ಅನಿಸಿದರೆ ಬೇಸಿಗೆಯಲ್ಲಿ ನೀರಿನ ಮಟ್ಟ ಕಡಿಮೆಯಾದಾಗ ಈ ಅಣೆಕಟ್ಟು ನಮಗೆ ಗೋಚರವಾಗುತ್ತೆ. ಆದ್ದರಿಂದ ಅನೇಕರು ಇಲ್ಲಿಗೆ ಭೇಟಿ ನೀಡ್ತಾರೆ, ಅಲ್ಲಿನ ಸೌಂದರ್ಯವನ್ನು ಕಾಣ್ತಾರೆ. ಅಲ್ಲಿ ಒಂದು ಆ ಡ್ಯಾಮಿನ ಮೇಲೆ ಹತ್ತಿ ಅದರ ನಿರ್ಮಾಣ ಕೌಶಲ್ಯವನ್ನು ಆಶ್ಚರ್ಯದಿಂದ ವೀಕ್ಷಣೆ ಮಾಡ್ತಾರೆ. ಇಲ್ಲಿ ಹಿಂದೆ ಮಡೆನೂರು ಅಂತಕ್ಕಂಥ ಒಂದು ಗ್ರಾಮ ಇತ್ತು, ಅದು ಇವತ್ತು ಮುಳುಗಡೆ ಆಗಿದೆ. ಅದ್ರ ಜೊತೆಗೇನೆ ಬೇಸಿಗೆಯಲ್ಲಿ ಇಲ್ಲಿ ಭೇಟಿ ನೀಡಿದರೆ ಅಲ್ಲಿ ಬಿದ್ದು ಹೋಗಿರ್ತಕ್ಕಂಥ ಮನೆಗಳು, ಕಡಿದ ಮರಗಳು, ಕಿತ್ತು ಹೋದ ರಸ್ತೆಗಳ ದರ್ಶನವೂ ಸಹ ಆಗಿ ಆ ಗ್ರಾಮದ ಗತ ವೈಭವವನ್ನು ನಮಗೆ ಸಾರಿ ಹೇಳ್ತವವು. ಅಲ್ಲದೆ ಮುಳು ಮುಳು ಮುಳುಗಡೆಯ ಕರಾಳ ಮುಖದ ಅನುಭವ ಆಗಬೇಕು ಅಂತಂದರೆ ಆ ಸ್ಥಳವನ್ನು ಒಮ್ಮೆ ನೋಡಲೇಬೇಕು. ಆದರೆ ಒಂದು ವಿಚಾರ ಎಲ್ಲರಲ್ಲೂ ಅದು ತಿಳ್ಕೊಂಡಿರ್ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಅಲ್ಲಿ ಹೋಗೋದಕ್ಕಿಂತ ಮುಂಚೆ ಅರಣ್ಯ ಇಲಾಖೆ ಅನುಮತಿ ಕಡ್ಡಾಯ. ಅರಣ್ಯ ಇಲಾಖೆಯಿಂದ ಅನುಮತಿಯನ್ನು ಪಡೆದೇ ಆ ಸ್ಥಳಗಳಿಗೆ ಹೋಗಿ ಆ ಸ್ಥಳಕ್ಕೆ ಹೋಗಬೇಕು. ಅಲ್ಲಿ ಏನು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತಂತ್ರಜ್ಞಾನ ವ್ಯವಸ್ಥೆಯನ್ನು ಅಳವಡಿಸಿದ್ದಾರೆ, ಅದಕ್ಕೆ ಸೈಫನ್ ವ್ಯವಸ್ಥೆ ಅಂತ ಕರೀತಾರೆ. ಅದನ್ನು ಇಂದಿಗೂ ಸಹ ನಾವು ನೋಡ್ಬೋದು. ಅದು ಬೇಸಿಗೆ ಕಾಲದಲ್ಲಿ ನೀರಿನ ಹರಿವು ಕಡಿಮೆ ಇದ್ದಾಗ ಮಾತ್ರ, ಮಳೆಗಾಲದಲ್ಲಿ ಮಾತ್ರ ಅದು ಸಂಪೂರ್ಣವಾಗಿ ಮುಳುಗಿ ಹೋಗಿರುತ್ತೆ. ಇಂತಹ ಈ ಮಡೆನೂರು ಡ್ಯಾಮ್ ಅತ್ಯಂತ ಸುಂದರವಾಗಿರ್ತಕ್ಕಂಥ ಡ್ಯಾಮು. ಹಿಂದಿನ ಒಂದು ಜ ಇಂಜಿನಿಯರ್ಗಳ ಒಂದು ಕರಕೌಶಲ್ಯವನ್ನು ನೋಡಬೇಕಾದ್ರೆ ಆ ಡ್ಯಾಮನ್ನು ನಾವೊಮ್ಮೆ ನೋಡಲೇಬೇಕು. ಅಂತಹ ಡ್ಯಾಮ್ ಸೊ ಈ ಸಿಗಂದೂರಿನ ಬಳಿ ಇರ್ತಕ್ಕಂಥದ್ದು ಒಂದು ವಿಶೇಷ.
ಸಿಗಂದೂರೇಶ್ವರಿ ಶರಣೆಂದೆ, ಶ್ರೀ ಚೌಡೇಶ್ವರಿ ಶರಣೆಂದೆ. ಸಿಗಂದೂರೇಶ್ವರಿ ಶರಣೆಂದೆ, ಶ್ರೀ ಚೌಡೇಶ್ವರಿ ಶರಣೆಂದೆ.
ಸಿಗಂದೂರಿನಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿ ನಾವು ಕೊಲ್ಲೂರನ್ನು ಕೂಡ ಭೇಟಿ ಮಾಡೋದಕ್ಕೆ ಸಾಧ್ಯ ಇದೆ. ಬಯಲು ಸೀಮೆ, ಮಲೆನಾಡು ಹಾಗೂ ಕರಾವಳಿಯನ್ನು ಬೆಸೆಯುವ ಭಾಗವಾಗಿ ಸಾಗರ ತಾಲೂಕಿನ ಶರಾವತಿ ಹಿನ್ನೀರಿನಲ್ಲಿ ಸೇತುವೆ ಈಗ ನಿರ್ಮಾಣಗೊಂಡಿದೆ. ಸಿಗಂದೂರಿಗೆ ಹೋಗುವಂತಹ ಈ ಸೇತುವೆ ನಿರ್ಮಾಣದಿಂದ ದಶಕಗಳ ಕನಸು ನನಸಾಗುವಂತಹ ಕಾಲ ಹತ್ತಿರ ಬರ್ತಾ ಇದೆ. ಈಗಾಗಲೇ ಕಾಮಗಾರಿ ಬಹುತೇಕ ಅಂತಿಮ ಹಂತದಲ್ಲಿದ್ದು, ಸಿಗಂದೂರು ಸೇತುವೆ ದೇಶದ ಕೇಬಲ್ ಆಧಾರಿತ ಸೇವೆಗಳಲ್ಲಿ ಎರಡನೆಯ ಅತಿ ಉದ್ದದ ಸೇತುವೆ ಎಂಬ ಖ್ಯಾತಿಗೆ ಪಾತ್ರವಾಗಲಿದೆ. ಆಧುನಿಕ ತಾಂತ್ರಿಕತೆಯನ್ನು ಬಳಸಿಕೊಂಡು ನಿರ್ಮಾಣ ಮಾಡಿರುವಂತಹ ಈ ಲ್ಯಾಂಗೆಸ್ಟ್ ಸ್ಪ್ಯಾನ್ ಬ್ರಿಡ್ಜ್ ಇದಾಗಿದ್ದು, ಈ ಸೇತುವೆ ನೂರ ಎಪ್ಪತ್ತೇಳು ಮೀಟರ್ ಅಂತರದಂತೆ ನಾಲ್ಕು ಸ್ಪ್ಯಾನ್ಗಳನ್ನು ಹಾಕಿ ನೂರ ನಲವತ್ತು ಅಡಿ ಆಳದ ಸೇತುವೆಯನ್ನು ಈಗಾಗಲೇ ನಿರ್ಮಾಣ ಮಾಡಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಸೇತುವೆಗೆ ಅನುಮೋದನೆ ಸಿಕ್ಕಿದ್ದು, ವಿವಿಧ ಸೇತುವೆಗಳ ವಿನ್ಯಾಸಗಳನ್ನು ಆಧರಿಸಿ ಈಗ ದೇಶದ ಎರಡನೆಯ ಅತಿ ಉದ್ದದ ಕೇಬಲ್ ಸೇತುವೆ ಎನ್ನುವಂತಹ ಖ್ಯಾತಿಗೆ ಪಾತ್ರವಾಗಲಿದೆ. ಶೀಘ್ರವೇ ಇದು ಲೋಕಾರ್ಪಣೆಗೊಳ್ಳಲಿದೆ ಎನ್ನುವಂಥ ಮಾತನ್ನು ಸಂಸದರಾದಂಥ ಬಿ ವೈ ರಾಘವೇಂದ್ರ ಅವರು ತಿಳಿಸಿದ್ದಾರೆ. ಆ ಸೇತುವೆ ಬೇಗನೆ ಉದ್ಘಾಟನೆ ಆಗಲಿ. ಸಾಗರದ ಮುಖಾಂತರ ಸಿಗಂದೂರಿಗೆ ಹೋಗೋದಕ್ಕೆ ಈ ಸೇತುವೆ ಅತ್ಯಂತ ಉತ್ತಮವಾದಂಥ ಮಾರ್ಗವಾಗತ್ತೆ. ಬೇರೆ ಬೇರೆ ಪ್ರದೇಶಗಳಿಗೆ ಒಂದು ಸಂಪರ್ಕವನ್ನು ಕಲ್ಪಿಸುವಂಥ ಸೇತುವೆ ಇದಾಗಿರುತ್ತೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ಸೇತುವೆಯನ್ನು ನಾವು ಕಣ್ಮನ ತುಂಬಿಕೊಳ್ಳುವುದಕ್ಕೂ ಕೂಡ ಅಷ್ಟೇ ಉತ್ತಮವಾದಂಥ ಅವಕಾಶ ದೊರಕತ್ತೆ, ದೊರಕಲಿ ಅನ್ನೋ ಆಶಯ ನಮ್ಮದು. ಮತ್ತು ಪುನಃ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ ಎಂಎನ್ ಸುಂದರ್ರಾಜ್, ನಿರ್ವಹಣೆ ಎಸ್ಆರ್ ಭಟ್.